ನಮ್ಮೆಲ್ಲ ಪ್ರೀತಿಯ ರೈತ ಬಾಂಧವರಿಗೆ ನಮಸ್ಕಾರ. ಇಂದಿನ ಕೃಷಿರಂಗ ಕಿಸಾನ್ ವಾಣಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಇಂದಿನ ಈ ಕಾರ್ಯಕ್ರಮದಲ್ಲಿ ವಿಜಯ ಕರ್ನಾಟಕ ಸೂಪರ್ ಸ್ಟಾರ್ ರೈತ ಪ್ರಶಸ್ತಿ ಪ್ರದಾನ ಸಮಾರಂಭದ ಅಂಗವಾಗಿ ಏರ್ಪಡಿಸಿದ್ದ ಕೃಷಿಯಲ್ಲಿ ಆಧುನಿಕ ಸವಾಲು ಹಾಗೂ ಪರಿಹಾರ ಈ ವಿಚಾರ ಸಂಕಿರಣದ ಆಯ್ದ ಎರಡನೇ ಭಾಗವನ್ನು ಕೇಳೋಣ. ಇಂದಿನ ಈ ಕಾರ್ಯಕ್ರಮದಲ್ಲಿ ವಿಚಾರಗಳನ್ನು ಪ್ರಸ್ತಾಪ ಮಾಡ್ತಾರೆ ಹಾಸನ ಆಕಾಶವಾಣಿಯ ಪ್ರಸಾರ ನಿರ್ವಾಹಕರಾದ ಡಾಕ್ಟರ್ ವಿಜಯ್ ಅಂಗಡಿ ಹಾಗೂ ಹಾಸನದ ತೋಟಗಾರಿಕೆ ಇಲಾಖೆಯ ಉಪನಿರ್ದೇಶಕರಾದ ಡಾಕ್ಟರ್ KR ಮಂಗಳ. ಬನ್ನಿ ಈಗ ಕೇಳೋಣ. ಹಾಸನ ಆಕಾಶವಾಣಿಯ ಕಾರ್ಯಕ್ರಮ ನಿರ್ವಾಹಕರಾದ ಡಾಕ್ಟರ್ ವಿಜಯ್ ಅಂಗಡಿ ಅವರು ಸಮಾರಂಭವನ್ನು ಉದ್ದೇಶಿಸಿ ಮಾತನಾಡಿದರು. ಶಿಸ್ತಿನ ಕೃಷಿ ಸಾಧನೆಗೆ ದಾರಿದೀಪವಾಗುತ್ತದೆ ಎಂದು ಅವರು ಹೇಳಿದರು. ಆರೋಗ್ಯ ಸುಧಾರಣೆಯಲ್ಲಿ ಆಹಾರ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತದೆ. ಈ ನಿಟ್ಟಿನಲ್ಲಿ ಗುಣಮಟ್ಟದ ಆಹಾರ ಉತ್ಪಾದನೆಗೆ ಒತ್ತು ನೀಡಬೇಕು ಎಂದು ವಿಜಯ್ ಅಂಗಡಿ ಅವರು ಕರೆ ನೀಡಿದರು.
ನೀವು ಎಷ್ಟು ಸಬಲರಾಗಿರ್ಬೇಕಂದ್ರೆ, ಆಯಿತು, ಒಂದು ಹಂತದವರೆಗೆ ನಮಗೆ ಕಷ್ಟಗಳು ನಿಜವಾಗ್ಲೂ ಬಂದು ಅವು ಶಾಶ್ವತವಾಗಿ ಇರಬಾರ್ದು. ಇರಬಾರ್ದಂತಂದರೆ ಆರ್ಥಿಕ ನೀತಿ ನಮ್ಮಲ್ಲಿ ಇರಬೇಕು. ದೇಶಕ್ಕೊಂದು ಆರ್ಥಿಕ ನೀತಿ ಅಂತಿದೆ ನೋಡಿ. ನಾವೆಲ್ಲ ಭಾಳ ಚೆನ್ನಾಗಿ ಈ ಬಜೆಟ್ ಮಂಡನೆಯನ್ನು ನೋಡ್ತಾ ಇರ್ತೀವಲ್ವ. ರಾಜ್ಯ ಸರ್ಕಾರ ಹೀಗಿರಬೇಕು, ಕೇಂದ್ರ ಸರ್ಕಾರ ಹೀಗಿರಬೇಕಂತ ನಾವೆಲ್ಲ ಮಾತಾಡ್ತಿರ್ತೀವಿ. ಆದರೆ ನನ್ನ ಸರ್ಕಾರ, ನನ್ನ ಮನೆ ಸರ್ಕಾರ ಹೇಗಿರಬೇಕಂತ ಯೋಚನೆ ಮಾಡೋದಿಲ್ಲ. ಇನ್ನೂ ಹೇಳ್ತಾ ಹೋದರೆ ಹಳ್ಳಿಗಳಲ್ಲೂ ಈಗ ಔಷಧಿ ಅಂಗಡಿಗಳು ಬಂದು, ಹಳ್ಳಿಗಳಲ್ಲೂ ಕ್ಲಿನಿಕ್ಗಳು ಬಂದು, ಹಳ್ಳಿಗರಿಗೂ ಕಾಯಿಲೆಗಳು ಬಂದು. ಹಿಂದೆ ಸಾಯೋ ತನಕ ಕಾಯಿಲೆಗಳೇ ಬರ್ತಿರಲಿಲ್ಲ. ಈಗೀಗ ಓಡಾಡ್ಕೊಂಡು ಕೆಲಸ ಮಾಡ್ಕೊಂಡು ಅಂತ್ಯ ಆದರು ಅಂತ. ಈಗ ಹಾಗಿಲ್ಲ. ನಾವು ಎಲ್ಲವರೆಗೆ ಇರ್ತೀವೋ ಅಲ್ಲಿವರೆಗೂ ಒದ್ದಾಡ್ಕೊಂಡು ಅನುಭವಿಸ್ಕೊಂಡು ಖರ್ಚು ಮಾಡ್ಕೊಂಡು ಹೋಗಬೇಕು. ಇವೆಲ್ಲಕ್ಕೂ ಬರೀ ನಾನು ಆರೋಗ್ಯದ ವಿಚಾರ ಹೇಳಲ್ಲ, ಹಣದ ವಿಚಾರ, ನಮ್ಮ ಶ್ರಮದ ವಿಚಾರ ಎಲ್ಲದನ್ನು ನೋಡಿದರೆ ನಾವೇ ಎಷ್ಟೋ ವಿಚಾರಗಳಲ್ಲಿ ದಾರಿ ತಪ್ಪಿದ್ವಿ. ಇವತ್ತು ಎಷ್ಟು ಚೆನ್ನಾಗಿದೆ ಬದುಕು ನಿಜವಾಗ್ಲೂ. ಈಗ ಹಿಂದೆ 10 ಜನನ ಸಾಕಬೇಕಾಗಿತ್ತು. ಎಷ್ಟು ಆನಂದವಾಗಿ ಮಕ್ಕಳನ್ನ ಸಾಕಿದರು. 10, 20, 50 ಹಸುಗಳನ್ನು ಎಮ್ಮೆಗಳನ್ನು ಸಾಕ್ತಾಯಿದ್ರು. 4 4 ಜನ, 5 5 ಜನ, 10 ಜನದ್ದು ಎಮ್ಮೆಗಳನ್ನ ಎತ್ತುಗಳೆಲ್ಲ ಹೊಡ್ಕೊಂಡು ಹೋಗಿ ಸಾಕೊಂಡು ಬರ್ತಿದ್ರು. ಇವತ್ತು 1 2 ಸಾಕಲಿಕ್ಕೆ ಕಷ್ಟ ಅಂತ ಹೇಳ್ತಾ ಇದ್ದೀವಿ. ಎಷ್ಟೋ ಜನ ದನಕರುಗಳನ್ನು ಇಟ್ಕೊಂಡಿಲ್ಲ, ಆದರೆ ಒಂದೊಂದು ಎರಡೆರಡು ವಾಹನಗಳನ್ನು ಇಟ್ಕೊಂಡಿದ್ವಿ. ದಿನ ಖರ್ಚು ಮಾಡ್ತಾವು. ಎಷ್ಟು ದುಡ್ಡು ಖರ್ಚಾಗ್ತದಂದರೆ ಹೇಳ್ತಿರೋದು, ನಾನು 25 ವರ್ಷದ ಒಂದು ಮಾರುತಿ ಕಾರ್ ಇಟ್ಕೊಂಡಿನಿ, ಲೆಕ್ಕ ಹಾಕಿದೆ, ಅದರ ಪೆಟ್ರೋಲು ಇನ್ಶೂರೆನ್ಸು ಬೇರೆ ಬೇರೆದೆಲ್ಲ ಸೇರಿದರೆ 25 ಲಕ್ಷ ರೂಪಾಯಿ ಖರ್ಚಾಗಿದೆ. ಹಾಗಾಗಿ ಎಲ್ಲೆಲ್ಲಿ ಉಳಿತಾಯ ಮಾಡಲಿಕ್ಕಾಗುತ್ತೋ ಉಳಿತಾಯ ಮಾಡಿ ದಯಮಾಡಿ. ಮೇಡಮ್ ಹೇಳ್ತಾಯಿದ್ರು, ಉಳಿತಾಯ ಮಾಡಿದ್ದು ಗಳಿಸೋದಕ್ಕಿಂತ ದೊಡ್ಡದು. ಈಗ ನನ್ನ ಜೀವನದಲ್ಲಿ ಸೈಕಲ್ ಬಳಸ್ತಾ ಇದ್ದೀನಿ, ಹತ್ತತ್ರ 30 ಲಕ್ಷ ರೂಪಾಯಿ ಸೈಕಲಿಂದ ಉಳಿತಾಯ ಆಗಿದೆ. ಎಲ್ಲ ಲೆಕ್ಕ ಇಡ್ತಾ ಇದ್ದೀನಿ. ಅಂದರೆ ನಿಮಗೆ ಎಲ್ಲಿ ಖರ್ಚು ಮಾಡಲಿಕ್ಕೆ ಆಗ್ತತ್ತೋ ಆಯಿತು, ಕಾರ್ ಇಟ್ಕೊಳ್ಳಿ ತಪ್ಪೇನಿಲ್ಲ, ಟ್ರ್ಯಾಕ್ಟ್ರ್ ಇಟ್ಕೊಳ್ಳಿ ತಪ್ಪೇನಿಲ್ಲ, ಆದರೆ ಕೈ ಕೆಲಸ ಮಾಡಿ ಬಿಡಬೇಡಿ, ಸೈಕಲನ್ನು ಬಳಸ್ಕೊಳ್ಳಿ, ನಡ್ಕೊಂಡು ಹೋಗಿ, ಚೆನ್ನಾಗಿ ದುಡಿರಿ, ಚೆನ್ನಾಗಿ ಊಟ ಮಾಡಿ, ಆದರೆ ಅನ್ನನ ಅತಿಯಾಗಿ ತಿನ್ನಬೇಡಿ. ರಾಗಿನ ಫಸ್ಟ್ ಕ್ಲಾಸಾಗಿ ತಿನ್ನಿ. ರಾಗಿ ತಿಂದವ ನಿರೋಗಿ ಅಂತ ನಮ್ಮ ಹಿರಿಯರು ಹೇಳ್ತಾ ಬಂದರು. ಆದರೆ ಇವತ್ತು ಬೆಳಗ್ಗಿಂದ ರಾತ್ರಿ ತನಕ ಪಲಾವು, ಚಿತ್ರಾನ್ನ, ಇಡ್ಲಿ, ದೋಸೆ, ಪುಳಿಯೋಗರೆ, ಅನ್ನ, ಸಾರು, ಮತ್ತೊಂದು ಮಗದೊಂದು. ರೈತ ಕುಟುಂಬಗಳಲ್ಲೂ ಮುದ್ದೆ ಮಾಡೋರು ಕಡಿಮೆ ಆಗಿಬಿಟ್ಟಿದ್ದಾರೆ, ತುಂಬ ಕಡಿಮೆ ಆಗಿದ್ದಾರೆ ನಿಜವಾಗ್ಲೂ. ರಾಗಿ ರೊಟ್ಟಿ ಮಾಡೋರು ಕಡಿಮೆ ಆಗಿದ್ದಾರೆ. ಎಲ್ಲದಕ್ಕೂ ಅಕ್ಕಿದು ಅಕ್ಕಿದು ಅಕ್ಕಿದು. ನೋಡಿ, ಅಕ್ಕಿ ತಿಂದಷ್ಟು ತಿಂದಷ್ಟು ನಿಮಗೆ ಖಂಡಿತವಾಗಿ ಸಮಸ್ಯೆ. ಯಾಕಂತಂದರೆ ನಾನು ಒಂದು 4-6 ವರ್ಷಗಳಿಂದ ಅಧ್ಯಯನ ಮಾಡಿ ಒಂದು ಪುಸ್ತಕ ಬರಿತಾ ಇದ್ದೀನಿ. ಈಗ ಇನ್ನೊಂದು ವಾರದಲ್ಲಿ ಬರುತ್ತೆ, ಸಣ್ಣ ಪುಸ್ತಕ, ಭಾಳ ಚೆನ್ನಾಗಿದೆ, ರಾಗಿಯಿಂದ ಆರೋಗ್ಯ ರಾಗಿ ಅಂತ. ಒಂದೇ ಒಂದು ವಿಚಾರ ಹೇಳ್ತೀನಿ, ರಾಗಿ ಬೆಳೆಯೋದು ಸುಲಭ, ಅದಕ್ಕೇನು ಡ್ರಿಪ್ ಇರಿಗೇಷನು ಬೇಡ, ನಾಲಾ ನೀರು ಬೇಡ, ಏನೂ ಬೇಡ, ಅಷ್ಟು ಸುಲಭವಾಗಿ ಬರುತ್ತೆ. 100 ಗ್ರಾಮ್ ರಾಗಿಯಲ್ಲಿ 344 ಮಿಲಿಗ್ರಾಮು ಕ್ಯಾಲ್ಶಿಯಂ ಅಂಶ ಇದೆ, ಸುಣ್ಣದ ಅಂಶ. ಅಕ್ಕಿಯಲ್ಲಿ ಎಷ್ಟಿದೆ ಅಂತ ನೀವು ನೋಡಿದರೆ 10ರಿಂದ 20 ಮಿಲಿಗ್ರಾಮ್. 20 ಮಿಲಿಗ್ರಾಮ್ ಯಾವುದು? ಕೆಂಪು ಅಕ್ಕಿಯಲ್ಲಿ. ಬಿಳಿ ಅಕ್ಕಿಯಲ್ಲಿ 10 ಮಿಲಿಗ್ರಾಮ್. ಅಂದರೆ 40 ಪಟ್ಟು ಕಡಿಮೆ ಇದೆ ಕ್ಯಾಲ್ಶಿಯಮ್ಮು ಅಕ್ಕಿಯಲ್ಲಿ. ಇಂಥದ್ದು ತಿಂದರೆ ಏನಾಗ್ತದೆ ಯೋಚನೆ ಮಾಡಿ. ನಾನು ಒಂದೇ ಒಂದು ಹೇಳಿದರೆ, ಇನ್ನೂ ಪೊಟ್ಯಾಷಿಯಮ್ ತೊಗೊಳ್ಳಿ, ನಾರಿನಂಶ ತೊಗೊಳ್ಳಿ, ಜಿಡ್ಡಿನಂಶ ತೊಗೊಳ್ಳಿ, ಕಬ್ಬಿಣದ ಅಂಶ ತೊಗೊಳ್ಳಿ, ಎಲ್ಲದೂ ಕಡಿಮೆ ಅಕ್ಕಿಯಲ್ಲಿ. ಇನ್ನು ಅಡುಗೆಗೆ ಬಳಸೋ ಎಣ್ಣೆ ನೀವೆಲ್ಲ ಬಳಸೋದಿರಲ್ಲ, ನೀವೇನು ಉತ್ಪಾದನೆ ಮಾಡಿದ್ದಲ್ಲ ಅಲ್ವಾ? ಎಲ್ಲದೂ ಸುಲಭ ಸಿಗೋದು, 80-100 ರೂಪಾಯಿ ಸಿಗೋದನ್ನೇ ತರೋದು ನೀವೆಲ್ಲ ಅಲ್ವಾ? ಹೆಂಗಿದೆ ಅಂತ ಆದರೆ ಹಿನ್ನೆಲೆಯನ್ನು ನೋಡಿದ್ರೆ ಭೀಕರ ಅನಿಸುತ್ತೆ. ಮತ್ತು ಅತಿಯಾಗಿ ಬಳಸ್ತಾರೆ. ನಮ್ಮ ಹೆಣ್ಮಕ್ಳನ್ನ ಕೇಳಿದರೆ ತಿಂಗಳಿಗೆ ಕನಿಷ್ಠ ಅಂದರೆ 2 ಲೀಟ್ರು, ಗರಿಷ್ಠ ಅಂದರೆ 4-5 ಲೀಟ್ರು ಒಂದು ತಿಂಗಳಿಗೆ. ಏನಾಗ್ತತೆ ಯೋಚನೆ ಮಾಡಿ. ಹೀಗೆ ನಾವು ಹೇಳ್ತಾ ಹೋದರೆ ನಿಜವಾಗ್ಲೂ ನಾವು ಎಲ್ಲೆಲ್ಲೋ ದಾರಿ ತಪ್ಪಿದ್ದೀವಿ. ನಮ್ಮನ್ನು ಸರಿಪಡಿಸೋರು ಯಾರ್ಯಾರಿಲ್ಲ, ನಮ್ಮನ್ನು ಸರಿಪಡಿಸ್ಬೇಕಾಗಿರೋರು ನಾವೇ. ನಮ್ಮ ಹಿರಿಯರು ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಾಯಿದ್ರಂದರೆ 4, 4:30ಗೆ ಎದ್ದು ಆ ತಂಪು ಹೊತ್ತಿನಲ್ಲಿ ಕೆಲಸ ಮಾಡ್ಕೊಂಡು ಒಬ್ಬೊಬ್ಬರು ಇಬ್ಬಿಬ್ಬರು ಮೂವರು ಕೆಲಸ ಮಾಡ್ತಾಯಿದ್ರು. ಈಗ ರಾತ್ರಿ 10, 11, 12 ಗಂಟೆ ತನಕ TV ನೋಡ್ಕೊಂತ ಕೂತ್ಕೊಳ್ಳೋದು, ಬೆಳಗ್ಗೆ 6-7 ಗಂಟೆಗೆ ಎದ್ದು ಕೆಲವೊಬ್ಬರು 8-9 ಗಂಟೆಗೆ ಎದ್ದಾಡ್ತಾರೆ. ಇನ್ನು ಕೆಲಸ ಎಲ್ಲಿಂದ ಆಗ್ತದೆ? ಬಿಸಿಲು ಏರ್ದಂಗೆಲ್ಲ ಏರ್ದಂಗೆಲ್ಲ ನಿಮ್ಮ ಮುಖನೂ ತಡ್ಕೊಳಕ್ಕಾಗಲ್ಲ, ನಿಮ್ಮ ಮೈಯನ್ನು ತಡ್ಕೊಳಕ್ಕಾಗಲ್ಲ. ತಂಪು ಹೊತ್ತಿನಲ್ಲಿ ನೀವು ಎಷ್ಟು ಕೆಲಸ ಮಾಡ್ಬೋದಲ್ವ? ಹಿಂದೆ ಅವ್ರು ಹೇಳಿದರು, ಬೇಸಾಯ ನೀನು ಸಹಾಯ, ನಿನ್ನ ಮನಮಂದಿ ಎಲ್ಲ ಸಹಾಯ ಅಂತ. ಸಹಾಯ ಅದು. ಬೇಸಾಯಕ್ಕೆ ಎಷ್ಟು ಜನ ಇದ್ದರೂ ಸಾಕಾಗಲ್ಲ ನಿಜವಾಗ್ಲು ಅಲ್ವಾ? ಸಣ್ಣ ಸಣ್ಣ ಮಕ್ಕಳು ಮಾಡಿದ್ರೂ ಸಾಕಾಗಲ್ಲ. ಹಿರಿಕರು ಸಹ ಈಗಲೂ ಎಷ್ಟೋ ಜನ ದನ ಕಾಯಕ್ಕೆ ಹೋಗ್ತಾರೆ, ಕೆಲಸ ಮಾಡ್ತಾರೆ. ಅದು ಬೇಸಾಯ. ಅದರಿಂದ ದೂರ ಆದಷ್ಟು ಖಂಡಿತವಾಗಿ ನಾವು ಬೆಳವಣಿಗೆ ಆಗೋದಿಲ್ಲ. ಇವತ್ತು ಎಷ್ಟೊಂದು ಯಂತ್ರಗಳು ಬಂದಿದ್ದಾವೆ, ಎಷ್ಟೊಂದು ತಾಂತ್ರಿಕತೆ ಇದೆ. ಅದನ್ನು ತುಂಬ ಚೆನ್ನಾಗಿ ಉಪಯೋಗಿಸ್ಕೊಂಡು ದೊಡ್ಡ ಮಗ್ಗೆ ಒಬ್ಬರು ರಂಗಸ್ವಾಮಿಯವ್ರ ಮಗ 1,000 ಹಸುಗಳನ್ನು ಸಾಕೊಂಡಿದ್ದಾರೆ. ನೀವು 1, 2, 4 ಹಸು ಸಾಕ್ಲಿಕ್ಕೆ ಅಯ್ಯಯ್ಯಪ್ಪ ಅಯ್ಯಯ್ಯಪ್ಪ ಅಂತ ಹೇಳ್ತೀರಿ. ಆ ಹುಡುಗ ಇನ್ನೂ ಬಲ್ತಿಲ್ಲ, ಸಣ್ಣ ಮಗು ಇದೆ ಮದುವೆ ಆಗಿ. 1,000 ಹಸುಗಳನ್ನು ಸಾಕಲಿಕ್ಕೆ ಆತನಿಗೆ ಹೆಂಗಾದರೂ ಮನಸ್ಸು ಬಂತು. ಹೆಂಗೆ ಆ ಧೈರ್ಯವನ್ನು ಮಾಡಿದ್ದಾರೆ ನೋಡಿ. ಈ ಧೈರ್ಯ ಬೇರೆ ಯಾರಿಗೂ ಇರೋದಿಲ್ಲ, ರೈತರಲ್ಲಿರುತ್ತೆ. ಅದನ್ನು ನಾವು ಬಳಸ್ಕೊಳ್ಬೇಕಷ್ಟೆ. ಚೆನ್ನಾಗಿ ಬೆಳಗಿನ ಹೊತ್ತು ತಂಪು ಹೊತ್ತಿನಲ್ಲಿ ದುಡಿದ್ರೆ ನಿಮಗೆ ಸುಸ್ತಾಗೋದಿಲ್ಲ ಅಲ್ವಾ? ಬಿಸಿಲು ಹೊತ್ತಿನಲ್ಲಿ ನೀವೆಷ್ಟು ಶ್ರಮ ಪಡೋಕ್ಕೋದ್ರೂ ಸೋತ್ಬಿಡ್ತೀರಿ. ಒಳ್ಳೆ ರಾಗಿ ಮುದ್ದೆ ತಿಂದರೆ ನೀವು ಸಾಯಂಕಾಲ ತನಕ ತಡೆಯುತ್ತೆ ದೇಹ. ತಟ್ಟೆಗಟ್ಟಲೆ ತಿನ್ನಿ ಅನ್ನನ, ನೀವು ಒಂದು 2-3 ಗಂಟೆಯಲ್ಲಿ ಒಳ್ಳೆ ಕೆಲಸ ಮಾಡ್ಕೊಂಡು ಬನ್ನಿ, ಮತ್ತೆ ಒಂದು ತಟ್ಟೆ ತಿನ್ನಬೇಕು. ಈ ಥರ ಕಳಪೆ ದಾರಿಯಲ್ಲಿ ನಾವು ಹೋಗ್ತಾ ಇದ್ದೀವಿ. ನಮ್ಮನ್ನು ಯಾವ ದೇವರಲ್ಲ, ಯಾವ ವೈದ್ಯರಲ್ಲ, ಯಾರೂ ರಕ್ಷಣೆ ಮಾಡೋಕ್ಕಾಗಲ್ಲ. ನಾವು ನಮಗೆ ಗೊತ್ತಿದ್ರೂ ತಪ್ಪು ಮಾಡ್ತಾಯಿದ್ದೀವಿ. ಇದನ್ನು ಸರಿಪಡಿಸೋದ್ರೆ ಖಂಡಿತವಾಗಿ ನಾವು ಉಳಿಯಲ್ಲ ಅಷ್ಟೇ. ಎಷ್ಟೋ ಜನ ಬೇಗ ಬೇಗ ಅಂತ್ಯ ಆಗ್ತೀವಿ, ಜಮೀನು ಇರ್ತವೆ ಅಷ್ಟೇ, ಮತ್ತು ಅದನ್ನು ಅನುಭವಿಸೋರು ಯಾರಿರಲ್ಲ, ಕೊನೆಗೆ ಏನೋ ಆಗಿ ಹೋಗ್ತದೆ. ಅದಕ್ಕೆ ನಾನು ವಿನಂತಿ ಮಾಡ್ಕೊಳ್ಳೋದು ಬಂಧುಗಳೇ, ನೀವು ಅನ್ನದಾತರಾಗಿ ಹುಟ್ಟಿದಿರಿ, ನಿಮಗೆ ಸಿಕ್ಕಿರುವ ಅವಕಾಶ ಇದು. ಎಂದೆಂದೂ ನೀವು ಕೊರಗಬೇಡಿ, ಸಮಸ್ಯೆ ಅಂತ ಅನ್ಕೋಬೇಡಿ. ಸತ್ಯವಾಗಿ ಹೇಳ್ತೀನಿ, ಯಾರ್ಯಾರೋ ಏನೇನೋ ಆಗಿದ್ದಾರೆ, ಆದರೆ ರೈತರಾಗಿ ಹುಟ್ಟಲಿಕ್ಕೆ ಎಷ್ಟೋ ಜನಗಳಿಗೆ ಯೋಗ ಇಲ್ಲ. ಆ ಸುಯೋಗವನ್ನು ನೀವು ಚೆನ್ನಾಗಿ ಉಪಯೋಗಿಸ್ಕೊಂಡು ನಮ್ಮ ಹಿರಿಯರು ಕೃಷಿಯಲ್ಲಿ ಹೇಗೆ ಬೆಳೆದ್ರು ಅದಕ್ಕಿಂತ ಅತ್ಯುತ್ತಮವಾಗಿ ಬೆಳೀಲಿಕ್ಕೆ ಅವಕಾಶಗಳಿದ್ದಾವೆ. ಅದನ್ನು ಕೆಲವೇ ಕೆಲವು ಜನ ನಮ್ಮ ಸಮಾಜದಲ್ಲಿ ತೋರಿಸಿದ್ದಾರೆ. ನೀವು ರಾಸಾಯನಿಕ ಗೊಬ್ಬರವನ್ನು ಸಂಪೂರ್ಣವಾಗಿ ಬಳಸೋಕ್ಕೆ ಬೇಡ ಅಂತ ಹೇಳಲ್ಲ, ಆದರೆ ಎಷ್ಟು ಮಿತಿ ಇಟ್ಕೋಬೇಕು ಇಟ್ಕೊಳ್ಳಿ. ಆದರೆ ಸಗಣಿ ಗೊಬ್ಬರವನ್ನು ತಪ್ಪದೇ ಬಳಸ್ಕೋಬೇಕು. ಕುಶಾಲನಗರದಲ್ಲಿ ಒಬ್ಬರು ಬೇಬಿ ಶುಂಠಿ ಅಂತಿದ್ದಾರೆ. ಅವ್ರದ್ದು ಜೀವನ ಶುರುವಾಗಿದ್ದು ಕೇವಲ 4-5 ಗುಂಟೆ. ಇವತ್ತು 18 ಎಕರೆ ತೋಟ ಮಾಡಿದರೆ, ಒಳ್ಳೆ ಮನೆ ಕಟ್ಟಿಸಿದರೆ ಬಂಗ್ಲೋ ಬಂಗ್ಲೋ ಇದ್ದಂಗಿದೆ. ಕೋಟ್ಯಾಂತರ ರೂಪಾಯಿ ದುಡ್ಡು ಮಾಡಿದ್ದಾರೆ ಯಾವುದರಲ್ಲಿ? ಶುಂಠಿಯಲ್ಲೇ. ಆದರೆ ಆತ ಹೇಳ್ತಾನೆ, ನೀವು ರಾಸಾಯನಿಕ ಗೊಬ್ಬರ ಅಲ್ಲ ಸರ್, ಮೊದಲು ಸಗಣಿ ಗೊಬ್ಬರ ಚೆನ್ನಾಗಿ ಹಾಕ್ಕೋಬೇಕು, ಸುಮ್ಮನೆ ಉಪ್ಪಿನಕಾಯಿ ಥರ ರಾಸಾಯನಿಕ ಗೊಬ್ಬರ ಹಾಕ್ಕೊಂಡು ಕೃಷಿ ಮಾಡಬೇಕು. ನಾನು ಹತ್ತತ್ರ 40 ವರ್ಷದಿಂದ ಮಾಡ್ಕೊತ ಬಂದಿದ್ದೀನಿ.
ನನಗೂ ಕೈ ಕೊಟ್ಟಿದ್ದೆ ಸರ್, ನೋಡಿ ಈ ಸಾರಿ ಶುಂಠಿ ಬೆಲೆನೇ ಇಲ್ಲ. ಆತನ ಕೊರಲ್ಲಿ ಗೊತ್ತಿತ್ತು ಸರ್ ತುಂಬ ಜನ ಸೋಲ್ತಾರಂತ, ನಾನು ಹಾಕಿದ್ದೀನಿ, ಇನ್ನು ಒಂದು ವರ್ಷ 2 ವರ್ಷ ಆದ್ಮೇಲೆ ಮತ್ತೆ ಬೆಲೆ ಬರುತ್ತೆ ನೋಡಿ ಸರ್ ಅಂತ. ಆತೇನು ತುಂಬ ಓದಿಲ್ಲ. ಹಾಗೆ ಕೋಟ್ಯಾಂತರ ರೂಪಾಯಿ ಕೃಷಿಯಲ್ಲಿ ದುಡ್ಡು ಮಾಡಿರೋರಿದ್ದಾರೆ, ಲಕ್ಷಾಂತರ ರೂಪಾಯಿ ಕಳ್ಕೊಂಡಿರೋರಿದ್ದಾರೆ, ಮೆತ್ತಗಾಗಿ ಹಾಳಾಗಿರೋರಿದ್ದಾರೆ. ಅದಕ್ಕೆಲ್ಲ ಒಂದು ರೀತಿಯಲ್ಲಿ ನಾವೇ ಕಾರಣರಾಗಿರೋದ್ರಿಂದ ಮಣ್ಣನ್ನು ಚೆನ್ನಾಗಿ ಫಲವತ್ತಾಗಿ ಇಟ್ಕೊಂಡು ಎಲ್ಲರೂ ಕೆಲಸ ಮಾಡ್ತಾ ಹೋಗ್ಬಿಟ್ರೆ, ಈಗ ಇಬ್ಬಿಬ್ಬರು ಆಳುಗಳು ಮಾಡೋದು ಖಂಡಿತವಾಗಿ ನಾವೆಲ್ಲ ಮಾಡ್ಬೋದು ಮನೆಯವರಲ್ವ. ಅದಕ್ಕೆ ಹೇಳಿದ್ದು, ನೀನು ಮಾಡಿದ್ದು ಉತ್ತಮ, ಮಗ ಮಾಡಿದ್ದು ಮಧ್ಯಮ, ಆಳು ಮಾಡಿದ್ದು ಹಾಳು ಅಂತ. TV ನೋಡ್ರಿ, ಎಷ್ಟು ಬೇಕು ಅಷ್ಟು ನೋಡ್ಕೊಳ್ಳಿ, ಯಾಕೆ ಅತಿಯಾಗಿ ನೋಡೋಕೆ ಹೋಗ್ತೀರಲ್ವ? ನಮ್ಮ ನಿಮ್ಮ ಬದುಕನ್ನು ಅಲ್ಲಿ ತೋರಿಸೋದು. ರೇಡಿಯೋ ಕೇಳ್ಕೊಳ್ಳಿ, ನೀವು ಕೆಲಸ ಮಾಡ್ಕೊಂತ ರೇಡಿಯೋ ಕೇಳ್ಬೋದು, ನಿಮ್ಗೆ ಏನು ಅಡ್ಡಿ ಮಾಡೋದಿಲ್ಲ. ಆಮೇಲೆ ಬೇಡವಾದ್ದು ನಿಮಗೆ ಏನೇನು ಹೇಳೋದಿಲ್ಲ ರೇಡಿಯೋದಲ್ಲಿ ಅಲ್ವಾ. ಪತ್ರಿಕೆ ಎಷ್ಟು ಬೇಕಷ್ಟು ಓದ್ಕೊಳ್ಳಿ, ಅದರಲ್ಲೂ ಸಿಗ್ಬೋದೇನೋ ನಿಮ್ಗೆ ಹುಡುಕಿದರೆ. ಆದರೆ ಜ್ಞಾನವಂತರಾಗಿ, ಶಕ್ತಿವಂತರಾಗಿ, ಹಣವಂತರಾಗಿ ಬೆಳೀಲಿಕ್ಕೆ ಖಂಡಿತವಾಗಿಯೂ ನಿಮಗೆಲ್ಲ ಅವಕಾಶಗಳಿರೋದ್ರಿಂದ ಈ ಸಂದರ್ಭದಲ್ಲಿ ನಾವು ಸಂಪನ್ಮೂಲಗಳನ್ನು ಹೇಗೆ ಕ್ರೋಢೀಕರಣ ಮಾಡ್ಕೊಳ್ಬೇಕನ್ನೋದ್ರ ಬಗ್ಗೆ ಆಗಿಂದಾಗೆ ಯೋಚನೆ ಮಾಡಬೇಕು. ಈಗ ಇವತ್ತು ನಾವು ನೀವು ಸೇರ್ಕೊಂಡಿದ್ವಿ, ಯಾಕಂದರೆ ಏನೋ ಒಂದು 4, 6, 8, 10 ಜನಕ್ಕೆ ಪ್ರಶಸ್ತಿ ಸಿಗ್ಬೋದು ಅಲ್ವಾ, ಕುಟುಂಬದವರು ಬಂದಿರ್ಬೋದು. ಇನ್ನು ಕೆಲವೊಬ್ಬರು ರೇಡಿಯೋ ಕೇಳ್ಕೊಂಡು ಬಂದ್ವಿ ಅಂತ ಹೇಳಿದರು, ಕೆಲವೊಬ್ಬರು ಸ್ವಾಮೀಜಿಯವರು ಹೇಳಿದ್ದಾರೆ, ಇನ್ನು ನಮ್ಮಂಥವ್ರು ನಿಮ್ಮಂಥವ್ರು ಹೇಳಿದ್ವಿ ಬಂದಿದ್ದಾರೆ. ಇಲ್ಲಿ ಉದ್ದೇಶ ಏನಂದರೆ ನಮ್ಮನ್ನು ನಾವು ಪರಿಷ್ಕರಣೆ ಮಾಡ್ಕೊಳ್ಬೇಕು, ನಮ್ಮನ್ನು ನಾವು ಇನ್ನೂ ಶ್ರೀಮಂತಿಕೆಯಿಂದ ಬೆಳೆದುಕೊಳ್ಳೋ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು, ಅದೇ ಇರೋದು. ಕೆಲವೊಂದು ಸಾರಿ ಅವಕಾಶಗಳೇ ಸಿಗೋದಿಲ್ಲ. ಸ್ವಾಮೀಜಿ ಕೇಳ್ತಾಯಿದ್ರು, ತೆಂಗಿನಲ್ಲಿ ಹಲಸು ಹಾಕಬೋದಾ ಅಂತ. ಎಷ್ಟೋ ಜನ ತುಂಬ ತಪ್ಪುಗಳು ಮಾಡಿದ್ದೀವಿ. ಹತ್ತತ್ರ ಹತ್ತತ್ರ ಹಾಕಿ ತೆಂಗನ್ನು 20, 22 ಅಡಿ, 25 ಅಡಿ ಹಾಕಿ ಎಲ್ಲ ಕೂಡ್ಕೊಂಡ್ರೆ ತೆಂಗಿನಲ್ಲಿ ಫಸಲು ಸರಿ ಬರೋದಿಲ್ಲ. ಮತ್ತೆ ಅದರಲ್ಲಿ ಅಡಿಕೆ ಹಾಕಿ, ಯಾಕಂದರೆ ಬೆಲೆ ಬಂತಲ್ಲ, ಮತ್ತೆ ಹಾಳಾಗೋದು. ಅಡಿಕೆ ಸುಮ್ಮನೆ ಗಿಡ ನಿಂತಿರುತ್ತೆ, ಮೇಲೆ ಬೆಳೆಯೋದಿಲ್ಲ, ಯಾಕಂದರೆ ನೆರಳು ಹೆಚ್ಚಿಗಿದ್ರೆ ಅಡಿಕೆ ಸರಿ ಬರೋದಿಲ್ಲ. ಇನ್ನು ತೆಂಗಿನಲ್ಲಿ ಹಲಸು ಹಾಕ್ಯಂಡ್ರೆ ಎರಡು ವೈರಿ ಬೆಳೆಗಳೇ, ಬರೀ ನಾವು ನೀವು ವೈರಿಗಳಂತ ಅನ್ಕೊಂತೀವಿ, ಬೆಳೆಗಳಲ್ಲೂ ಇದ್ದಾವೆ, ಜೀವಿಗಳಲ್ಲೂ ಇದ್ದಾವೆ. ಒಂದರನ್ನು ಕಂಡ್ರೆ ಇನ್ನೊಂದು ಆಗೋದಿಲ್ಲ. ಹಲಸು ಬೆಳೀತಾ ಬೆಳೀತಾ ತೆಂಗಿಗೆ ಸಮಸ್ಯೆ ಆಗುತ್ತೆ, ತೆಂಗು ಬೆಳೀತಾ ಬೆಳೀತಾ ಹಲಸಿಗೆ ಸಮಸ್ಯೆ ಆಗುತ್ತೆ. ತೆಂಗಿಗೆ ಹೆಚ್ಚು ನೀರು ಬೇಕು, ಹಲಸಿಗೆ ಬಹಳ ಕಡಿಮೆ ನೀರು ಬೇಕು, ಇಲ್ಲದ್ರ ನಡೀತತೆ. ಹೀಗೆ ಆ ಯೋಚನೆಗಳನ್ನು ನಾವು ನಮ್ಮ ಕೃಷಿಯಲ್ಲಿ ಇಟ್ಕೊಂಡು ಹೋದಷ್ಟು ಬಹಳ ಒಳ್ಳೆಯದು. ಈಗ ನೋಡಿ, ತುಂಬ ಜನ ಸಿಂಧಿ ಹಸುಗಳನ್ನು ಸಾಕ್ಕೊಂಡಿದ್ದೀರಿ, ನಾಟಿ ಹಸುಗಳು ಬೇಡವೇ ಬೇಡ ಅಂತ, ಯಾಕಂದರೆ ದುಡ್ಡು ಅಲ್ವಾ. ಆದರೆ ನಾಟಿ ಹಸುವಿನ ಗೋಮೂತ್ರ, ನಾಟಿ ಹಸುವಿನ ಹಾಲು, ನಾಟಿ ಹಸುವಿನ ಇತರೆ ಗುಣಗಳನ್ನು ಲೆಕ್ಕ ಹಾಕಿದರೆ ರಾಗಿ ಥರ ನೀವು ಎಷ್ಟು ಮುದ್ದೆ ಊಟ ಮಾಡಿದರೆ ಅದರ 4 ಪಟ್ಟು ಅಕ್ಕಿಗೆ ಸಮ ಅಲ್ಲ, 10 ಪಟ್ಟು ಅಕ್ಕಿಗೆ ಸಮ ರಾಗಿ. ಹಾಗೆ ನಾಟಿ ಹಸುವಿನ ಹಾಲು, ನಾಟಿ ಹಸುವಿನ ತುಪ್ಪ, ನಾಟಿ ಹಸುವಿನ ಬೆಣ್ಣೆ, ನಾಟಿ ಹಸುವಿನ ಮೂತ್ರ, ನಾಟಿ ಹಸುವಿನ ಸಗಣಿ ಎಲ್ಲದು ಉತ್ಕೃಷ್ಟವಾದದ್ದು. ನೋಡಿ, ಒಂದೇ ಒಂದು ಹೇಳ್ತೀನಿ ನಿಮಗೆ, 1 ಗ್ರಾಮು ಸಗಣಿಯಲ್ಲಿ, ನಾಟಿ ಹಸುವಿನ ಸಗಣಿಯಲ್ಲಿ ಒಂದು 500ರಿಂದ 600 ಕೋಟಿ ಸೂಕ್ಷ್ಮಜೀವಿ ಇರುತ್ತೆ ಅಂತ ಹೇಳ್ತಾರೆ. ಅದೇ ಸಿಂಧಿ ಹಸುವಿನ ಸಗಣಿಯಲ್ಲಿ 50ರಿಂದ 100 ಕೋಟಿ, 150 ಕೋಟಿ ಸೂಕ್ಷ್ಮಜೀವಿ ಇರುತ್ತಂತೆ. ಅಂದರೆ 5-6 ಪಟ್ಟು ಕಡಿಮೆ ಆಯಿತು. ಇನ್ನು ಹಾಲಿಂದಾಗಲಿ ತುಪ್ಪದ್ದಾಗಲಿ ಬೆಣ್ಣೆದಾಗಲಿ ವ್ಯತ್ಯಾಸವೇ. ಹಾಗಾಗಿ ನಮ್ಮ ನಮ್ಮ ಇತಿಮಿತಿಯಲ್ಲಿ ಮುಂದಿನ ದಿನಗಳಲ್ಲಿ ಇನ್ನೂ ಕಷ್ಟ. ನಾವು ಹೀಗೆ ಅಡ್ಡದಾರಿ ಹಿಡಿದ್ರೆ, ಅಡ್ಡದಾರಿ ಅಂದರೆ ದುಡಿದಲೇ ಇರೋದು, ಆರೋಗ್ಯ ಕೆಡಿಸ್ಕೊಂಡು ಏನನ್ನೋ ತಿನ್ಕೊಂಡಿರೋದು. ಈಗ ರೈತರ ಮನೆಯಲ್ಲೂ ಆರಾಮಾಗಿ ಬಿಸ್ಕಿಟ್ ಸಿಗ್ತವೆ. ಯಾರು ನೆಂಟರು ಬಂದರೆ ಯಾರು ಬಂದರು ಮೊದಲು ತಂದು ಅಲ್ಲೇ ಕೊಟ್ಬಿಡ್ತೀರಿ ತಟ್ಟೆಲ್ಲಿ ಹಾಕ್ಕೊಂಡು. ಇನ್ನು ಕೋಲ್ಡ್ ಡ್ರಿಂಕ್ಸು ಆರಾಮಾಗಿ ಸಿಗ್ತವೆ ಹಳ್ಳಿ ಮನೆಗಳಲ್ಲಿ, ಮಾರಾಟ ಮಾಡೋರು ಇದ್ದಾರೆ. ಅದು ನೋಡಿಕೊಂಡು ಒಬ್ಬರಿಗೆ ಹರಾಜು ಕೊಟ್ಬಿಟ್ಟಿದ್ದೀರಿ. ಆಸ್ಪತ್ರೆಗಳಿಗೆ ನಾವು ನೀವು ಖರ್ಚು ಮಾಡುತ್ತಿರುವುದು ಎಷ್ಟಂತ ಲೆಕ್ಕ ಹಾಕಿದರೆ ಅದು ಅಗಾಧವಾದದ್ದು, ಅಗಾಧವಾದದ್ದು. ಹಾಗಾಗಿ ನಮ್ಮ ಭೂಮಿಯನ್ನು ಚೆನ್ನಾಗಿ ಕಾಪಾಡಿಕೊಳ್ಳಿ, ಆಗ ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ, ಅಷ್ಟು ಬೇಗ ನಾವು ನಲುಗೋದಿಲ್ಲ. ವಿಜಯ ಕರ್ನಾಟಕ ಪತ್ರಿಕೆಯವರು ಈ ಒಂದು ಉತ್ತಮವಾದ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ರೆ, ಸ್ವಾಮೀಜಿಯವರ ತೋಟಕ್ಕೆ ಹೋಗಿ ಬಂದಿದ್ದೀರಲ್ವ, ಚೆನ್ನಾಗಿದೆ ತೋಟ, ಅಲ್ಲಿನೂ ನಾವು ಕಲಿಯೋದಿದೆ. ಈ ಒಂದು ಸಂದರ್ಭದಲ್ಲಿ ನೀವೆಲ್ಲ ಜೀವನವನ್ನು ಮತ್ತಷ್ಟು ಉತ್ತಮಗೊಳಿಸಿ, ನೀವು ಚೆನ್ನಾಗಿದ್ದರೆ ಖಂಡಿತವಾಗಿಯೂ ಸಮಾಜ ಚೆನ್ನಾಗಿರುತ್ತೆ, ದೇಶ ಚೆನ್ನಾಗಿರುತ್ತೆ. ನೀವು ಕೆಟ್ಟರೆ ಖಂಡಿತವಾಗಿಯೂ ಬೇರೆಯವರಿಗೂ ಅನಾನುಕೂಲಗಳು. ಒಳ್ಳೆಯದಾಗಲಿ ರೈತ ಬಾಂಧವರೇ, ನಮಸ್ಕಾರ.
ಇದುವರೆಗೆ ಹಾಸನ ಆಕಾಶವಾಣಿಯ ಪ್ರಸಾರ ನಿರ್ವಾಹಕರಾದ ಡಾಕ್ಟರ್ ವಿಜಯ್ ಅಂಗಡಿ ಅವರ ವಿಚಾರಗಳನ್ನ ಕೇಳಿದಿರಿ. ಈಗ ಕೇಳಿ ತೋಟಗಾರಿಕೆ ಇಲಾಖೆಯ ಉಪನಿರ್ದೇಶಕರಾದ ಡಾಕ್ಟರ್ KR Mangala ಅವರು ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಮಾತನಾಡಿದರು. ಜಿಲ್ಲೆಯ ಕೃಷಿಕರು ಏಕಬೆಳೆಯತ್ತ ಹೆಚ್ಚು ಒಲವನ್ನು ತೋರುತ್ತಿದ್ದು ಸಮಗ್ರ ಕೃಷಿಯತ್ತ ಚಿತ್ತ ಹರಿಸಬೇಕಿದೆ ಎಂದು ಮಂಗಳಾ ಅವರು ತಿಳಿಸಿದರು. ತೋಟಗಾರಿಕೆ ಬೆಳೆಗಳನ್ನು ಮಾಡಲು ಜಿಲ್ಲೆಯ ವಾತಾವರಣ ಸೂಕ್ತವಾಗಿದ್ದು ಇದರ ಸದ್ಬಳಕೆಯನ್ನ ಮಾಡಿಕೊಳ್ಳಬೇಕು ಎಂದು ಅವರು ಕರೆ ನೀಡಿದರು.
ಎಲ್ಲರಿಗೂ ಈ ಕಾರ್ಯಕ್ರಮ ಒಂದು ನಿಜವಾಗ್ಲೂ ಒಂದು ಒಳ್ಳೆಯ ಕಾರ್ಯಕ್ರಮ. ನಾವು ಸಾಮಾನ್ಯವಾಗಿ ಚಲನಚಿತ್ರದಲ್ಲಿ ಮಾತ್ರ ಕಂಡಿದ್ದೇವೆ super star, super hero, super heroine. ಆದರೆ ರೈತ ವರ್ಗದಲ್ಲಿ ಅಂದರೆ ಸಾಕಷ್ಟು ಪರಿಶ್ರಮ ಮಾಡ್ತಾರೆ. ಪರಿಶ್ರಮ ಮಾಡೋದ್ರ ಜೊತೆಗೆ ನಾವು ಇಲಾಖೆಗಳು, ಕೃಷಿ ಇಲಾಖೆ ಇರ್ಬೋದು, ತೋಟಗಾರಿಕೆ ಇಲಾಖೆ ಇರ್ಬೋದು, ಹಲವಾರು ಇಲಾಖೆಗಳಿದ್ದಾವೆ. ಹಾಗೂ ವಿಶ್ವವಿದ್ಯಾಲಯಗಳಲ್ಲೂ ಸಾಕಷ್ಟು ರಿಸರ್ಚ್, ಸಂಶೋಧನಾ ಕಾರ್ಯಕ್ರಮವನ್ನು ಮಾಡ್ತಾನೇ ಇದ್ದಾರೆ. ಬಟ್ ನಿಜವಾದ ವಿಜ್ಞಾನಿಗಳು ಯಾರೆಂದರೆ ರೈತರೇ. ರೈತರು ಪ್ರತಿದಿನ ಒಂದು ಸವಾಲುಗಳನ್ನು ಎದುರಿಸ್ತಾನೆ ಇರೋದು. ಒಂದು ತರಕಾರಿ ಬೆಳೆ ಆಗಿರ್ಬೋದು, ಬೀಜದಿಂದ ತಗೊಂಡು ನಾವು ಮಾರುಕಟ್ಟೆವರೆಗೆ ರೈತರು ಒಂದು ಸವಾಲುಗಳನ್ನೇ ಎದುರಿಸ್ತಿರೋದು. ರೈತರು ಒಂದು ಬೀಜ ಒಂದು ಆಯ್ಕೆ ಮಾಡಿದಾಗ ಅದು ಒಳ್ಳೆಯ ರೀತಿಯಲ್ಲಿ ಇಳುವರಿ ಕೊಟ್ಟರೆ ಪರವಾಗಿಲ್ಲ. ಸಾಕಷ್ಟು ರೈತರಿಗೆ ಮೋಸ ಆಗ್ತಿರೋದು ಬೀಜದಲ್ಲೇ. ತುಂಬ ರೈತರು, ಕಂಪನಿಗಳು, ಸಾಕಷ್ಟು ಕಂಪನಿಗಳು ನಮ್ಗೆ ಗೊತ್ತಿರುವ ಹಾಗೆ ನಾವು ಓದುತ್ತಿರ್ಬೇಕಾದ್ರೆ, ವಿದ್ಯಾಭ್ಯಾಸ ಮಾಡಬೇಕಾದ್ರೆ ಕೆಲವು ಕಂಪನಿಗಳು ಮಾತ್ರ ಇದ್ವು. ಬಟ್ ಈಗ ಅಂದರೆ ಸಾಕಷ್ಟು ಕಾಂಪಿಟೇಷನ್.
ಅವರವರೇ ಕಂಪನಿಗಳಲ್ಲೇ ಕಾಂಪಿಟೇಷನ್ ಮತ್ತು ಹೊಸ ಹೊಸ ತಳಿಗಳನ್ನು ರೈತರಿಗೆ ಕೊಡ್ತಾ ಇದ್ದಾರೆ. ರೈತರು ಮೋಸ ಹೋಗ್ತಿರೋದೇ ಕೆಲವು ಅಲ್ಲಿ ಬೀಜದಿಂದಲೇ ಮೋಸ ಮಾಡ್ತಿದ್ದಾರೆ ರೈತರಿಗೆ. ಸೊ ಅದು ಒಂದು ದೊಡ್ಡ ಸವಾಲು. ಆ ಬೀಜನ ಪ್ರತಿ ಅವರು ಯಾವ ರೀತಿ ಬೇಸಾಯ ಮಾಡ್ತಾರೆ, ಬೇಸಾಯ ಮಾಡಿ ನಂತರ ಕೊನೆಗೆ ಕಡೆ ಒಂದು ಯಾವುದೇ ರೀತಿ ಬೆಳೆ ಬರೋಷ್ಟರಲ್ಲಿ ಮಾರುಕಟ್ಟೆ ರೈತರಿಗೆ ಸರಿಯಾದ ಮಾರುಕಟ್ಟೆ ಸಿಗುವುದಿಲ್ಲ ರೈತರಿಗೆ. ಅದಕ್ಕೆ ಪ್ರತಿಯೊಂದು ಬೆಳೆ ಬೆಳಿಬೇಕಾದ್ರೂ ಬೇಜಾರು, ಯಾವ ಮಾರುಕಟ್ಟೆನೇ ನಾವು ಆ್ಯಕ್ಚುಲಿ ನಾನು ಹಾಸನ ಜಿಲ್ಲೆಯಲ್ಲಿ ಸಾಕಷ್ಟು ಕೃಷಿಕರ ಒಂದು ತೋಟಗಳಿಗಾಗಲಿ ಜಮೀನಾಗಲಿ ಹೋಗ್ತಾ ಇರಬೇಕಾದ್ರೆ ರೈತರದ್ದು ಒಂದೇ ಒಂದು ಸಮಸ್ಯೆ, ಮೇಡಮ್ ನಾವು ಯಾವುದೇ ಬೆಳೆ ಬೆಳೆದ್ರೂ ಕೂಡ ನಮಗೆ ಅದಕ್ಕೆ ಸರಿಯಾದ ಮಾರುಕಟ್ಟೆ ಸಿಗುವುದಿಲ್ಲ ಅಂತ. ಅದು ನಿಜವಾಗ್ಲೂ ಒಂದು ಸಮಸ್ಯೆನೇ ಹೌದು. ಆಲ್ಮೋಸ್ಟ್ ಇವಾಗ ಒಂದು ಬೆಳೆ ಅಂದರೆ ಒಂದು 4 ತಿಂಗಳಿಂದ, ಅಂದರೆ ಯಾವುದೇ ಕಡಿಮೆ ಇಲ್ಲ ಅಂದರೆ 4ರಿಂದ 6 ತಿಂಗಳಾಗಿ ತರಕಾರಿ ಬೆಳೆ ಬೆಳೆದ್ರೂ ಕೂಡ ಕಡೆಗೆ ಅವರಿಗೆ ಕೆಜಿಗೆ ಒಂದು 10 ರೂಪಾಯಿನೂ ಸಿಗಲ್ಲ ರೈತರಿಗೆ. ಅವರು ಅಷ್ಟು ಶ್ರಮಪಟ್ಟು ಅವರು ಏನೇ ಬೆಳೆದ್ರೂ ಕೂಡ ಅಷ್ಟು ಅವರ ಹಣ ಬಂಡವಾಳನ ಹಾಕಿರ್ತಾರೆ, ಕಡೆಗೆ ಬಂದರೂ ಕೂಡ ಅವರಿಗೆ ಲಾಭ ಒಂದು ಕಾಣೋದೇ ಇಲ್ಲ. ಹಾಗಾಗಿ ಮೋಸ್ಟ್ಲಿ ಎಲ್ಲ ರೈತರು ತಮ್ಮ ಮಕ್ಕಳನ್ನ ವಿದ್ಯಾಭ್ಯಾಸ ಮಾಡಿ ಡಾಕ್ಟರ್ ಆಗಲಿ ಇಂಜಿನಿಯರ್ ಆಗಿ ಮಾಡಲಿ. ಯಾಕೆಂದರೆ ರೈತ ಜೀವನದಲ್ಲಿ ಅಂದರೆ ಅವ್ರು ಅನುಭವಿಸಿರುವ ನೋವು ಅದು, ಎಷ್ಟೇ ಕಷ್ಟಪಟ್ಟರು ನಮಗೆ ಅದರಿಂದ ಲಾಭ ಸಿಗ್ತಾ ಇಲ್ಲ. ಬಟ್ ಆದರೂ ಕೂಡ ತುಂಬ ಜನ ರೈತರು, ಈಗಾಗಲೇ ಜಂಟಿ ನಿರ್ದೇಶಕರು ಹೇಳಿದರು, ಒಂದು ಬೆಳೆಯನ್ನು ಬೆಳೆದ್ರೆ ಖಂಡಿತವಾಗ್ಲೂ ಲಾಭ ಇಲ್ಲ. ಉದಾಹರಣೆಗೆ ನಾವು ತೋಟಗಾರಿಕೆ ಇಲಾಖೆ ಸಂಬಂಧಿಸಿದ್ದದು ಹಾಸನ ಜಿಲ್ಲೆಯಲ್ಲಿ ನಾವು ಕಂಡಾಗೆ ನಮ್ಮ ತವರು ಜಿಲ್ಲೆ ಹಾಸನ ಆಗಿರೋದ್ರಿಂದ ಸುಮಾರು ನಾನು ಚಿಕ್ಕದಿಂದ ನಾನು ಬೇಸಿಗೆ ರಜದಲ್ಲಿ ನೋಡ್ತಿದ್ವಿ ಆಲೂಗೆಡ್ಡೆ ಬೆಳೆ ನಮ್ಮ ಒಂದು ಹಾಸನದ ಒಂದು ಪ್ರಸಿದ್ಧಿ ಹೊಂದಿರುವಂಥ ಬೆಳೆ. ಸುಮಾರು ಒಂದು 40,000 ರಿಂದ 45,000 ಹೆಕ್ಟೇರಷ್ಟು ಆಲೂಗೆಡ್ಡೆ ಬೆಳೆನ ಬೆಳೀತಿದ್ರು. ಆದರೆ ಈವಾಗ ಕಳೆದ ಒಂದು 4-5 ವರ್ಷದಿಂದ ಕೇವಲ ಒಂದು 4,000 ರಿಂದ 5,000 ಹೆಕ್ಟೇರ್, ಅದರಲ್ಲೂ ಈ ವರ್ಷ 3,000 ಹೆಕ್ಟೇರಷ್ಟು ಆಲೂಗೆಡ್ಡೆ ಬೆಳೆ ಮಾತ್ರ ನಾವು ಕಾಣಲಿಕ್ಕೆ ಸಿಗ್ತಾ ಇದ್ದೇವೆ. ಇದರಲ್ಲಿ ಕಾಣೋದು ಏನಂತ ಹೇಳಿದ್ರೆ, ರೈತರು ಒಂದು ಬೆಳೆ ಆಯ್ಕೆಯಲ್ಲೂ ಕೂಡ ನಮಗೆ ಈಸಿ ಸುಲಭವಾಗಿ ಲಾಭ ಸಿಗಬೇಕು. ಸಾಕಷ್ಟು ಹಾಸನ ಜಿಲ್ಲೆ ಎಲ್ಲ ಜಮೀನುಗಳಲ್ಲಿ ಈ ಮೇ ತಿಂಗಳ 3ನೇ ವಾರ ಎಲ್ಲ APMCಯಲ್ಲಿ ಆಲೂಗೆಡ್ಡೆ ಚೀಲಗಳನ್ನ ತಗೊಂಡು ಹೋಗ್ತಾ ಇದ್ರು. ಎಲ್ಲ ರೈತರು ಖುಷಿಯಿಂದ ತಗೊಂಡು ಹೋಗ್ತಿದ್ರು. ಅದೊಂಥರ ಚಿನ್ನದ ಬೆಳೆ ಅಂತಲೇ ನಮ್ಮ ಹಾಸನ ಜಿಲ್ಲೆಗೆ ಪ್ರಸಿದ್ಧ ಆಗಿರೋದು. ಬಟ್ ಇವಾಗ ಏನಾಗಿದೆ ಅಂದರೆ ಆಲೂಗೆಡ್ಡೆ ಬಂದು ಎಲ್ಲರ ಜಮೀನಿನಲ್ಲಿ ಜೂನ್ ತಿಂಗಳಲ್ಲಿ ಬರೀ ಜೋಳನ್ನೇ ನೋಡ್ತೀವಿ ನಾವು. ಜೋಳ ಒಂದೇ ಬೆಳೆ, ಎಲ್ಲ ಬೇರೆ ಬೆಳೆಗೂ ಹೋಗ್ತಾ ಇಲ್ಲ, ಒಂದೇ ಬೆಳೆ ಜೋಳವನ್ನು ಮಾತ್ರ ಅವಲಂಬಿಸಿದ್ದಾರೆ. ಹಾಗಾಗಿ ನಮ್ಮ ಒಂದು ಹಾಸನದ ಆಲೂಗೆಡ್ಡೆ ಎಂಬುದು ಯಾವ ಮಾರ್ಕೆಟಲ್ಲೂ ಇವಾಗ ಸಿಗ್ತಾ ಇಲ್ಲ. ಅದರಲ್ಲೂ ಇವಾಗ 2 ಬೆಳೆ ಆಗಿ ಮಾಡ್ತಿದ್ದಾರೆ. ಬಟ್ ಆದರೂ ಕೂಡ ಖರೀಫಲ್ಲಿ ಏನು ಮಳೆ ಆದಾಗ ನಮಗೆ ಆಲೂಗೆಡ್ಡೆ ಹಾಸನ ಜಿಲ್ಲೆ ಎಲ್ಲ ನಾವು ಜಮೀನಲ್ಲಿ ಹೋಗ್ತಿರ್ಬೇಕಾದ್ರೆ ಬೇಲೂರು ಆಗಿರ್ಬೋದು, ಹಾಸನ ತಾಲೂಕು, ಹೊಳೆನರಸೀಪುರ ಎಲ್ಲ ತಾಲೂಕಿನಲ್ಲಿ ಕೂಡ ನಾವು ಆಲೂಗೆಡ್ಡೆನ ಅಷ್ಟು ಬೆಳೀತಿದ್ದವರು ಎಲ್ಲ ಜೋಳಕ್ಕೆ ರೈತರು ಅವಲಂಬನೆ ಆಗಿದ್ದಾರೆ. ಅದರಲ್ಲೇ ಗೊತ್ತಾಗ್ತಿದೆ ರೈತರು ಅಂದರೆ ಸಾಕಷ್ಟು ಕೂಲಿ ಕಾರ್ಮಿಕರ ಸಮಸ್ಯೆ ಇದೆ, ಖಂಡಿತವಲ್ಲ ಅದು ಇಲ್ಲ ಅಂತ ಇಲ್ಲ. ಬಟ್ ಆದರೂ ಒಂದು ಏನಂದರೆ ನಮ್ಮ ಇಲಾಖೆಯಿಂದಲೂ ಸಾಕಷ್ಟು ನಾವು ಈ ಒಂದು ಕೂಲಿ ಕಾರ್ಮಿಕರ ಒಂದು ಸಮಸ್ಯೆಯನ್ನು ಎದುರಿಸಲಿಕ್ಕೋಸ್ಕರ ಸಾಕಷ್ಟು ಮೆಕನೈಸೇಷನ್, ಯಾಂತ್ರೀಕರಣ ಕೂಡ ಬಂದಿದೆ. ಪ್ರತಿಯೊಂದು ನಾಟಿ ಮಾಡುವ ಸಮಯದಲ್ಲೂ ಕೂಡ ಕೆಲವೊಂದು ಯಾಂತ್ರೀಕರಣವನ್ನು ನಾವು ಬಳಸ್ಬೋದು. ಈಗ ಉದಾಹರಣೆಗೆ ಆಲೂಗೆಡ್ಡೆಯಲ್ಲಿ ಕೂಲಿ ಆಳುಗಳು ಸಿಗ್ತಾ ಇಲ್ಲ, ಅದಕ್ಕೂ ಕೂಡ ಟ್ರ್ಯಾಕ್ಟರ್ನ ನೀವು ಜೋಡಿಸ್ಕೊಂಡು ಮೋಲ್ಡ್, ನೀವು ಟ್ರ್ಯಾಕ್ಟರ್ ಡೋನ್ನು ನಾವು ಬಿತ್ತನೆಗೂ ಕೂಡ ಉಪಯೋಗ ಮಾಡ್ಬೋದು ಅಂತ ವಿಧಾನನೂ ಕೂಡ ನಾವು ಪರಿಚಯ ಮಾಡಿಸಿಕೊಟ್ಟಿದ್ದೀವಿ. ಹಾಗಾಗಿ ಕೃಷಿಯಲ್ಲಿ ಏನು ಅಂದರೆ ತಮ್ಮ ಸಾಂಪ್ರದಾಯಿಕ ಪದ್ಧತಿಗಳ ಜೊತೆಗೆ ಸಾಕಷ್ಟು ಹಲವಾರು ತಂತ್ರಜ್ಞಾನ ಕೂಡ ಬಂದಿದ್ದಾವೆ. ಅಂಥ ತಂತ್ರಜ್ಞಾನಗಳನ್ನು ಬಳಕೆ ಮಾಡಿದರೆ ಖಂಡಿತವಾಗ್ಲೂ ನಾವು ಅದರ ಲಾಭವನ್ನು ಪಡೆದುಕೊಂಡ್ರೆ ಖಂಡಿತ ನಾವು ನಮ್ಮ ಆರ್ಥಿಕ ಮಟ್ಟವನ್ನು ಸುಧಾರಿಸ್ಬೋದು. ನಮ್ಮ ಮುಖ್ಯ ಉದ್ದೇಶ ಕೃಷಿಯಲ್ಲಿ ಏನು ಅಂದರೆ ನಾವು ಎಲ್ಲರೂ ಒಂದೇ ಒಂದು ಇಳುವರಿ ಜಾಸ್ತಿ ತಗೋಬೇಕು. ಇಳುವರಿ ಒಂದು ಯಾವುದೇ ಬೆಳೆ ಆಗಿರ್ಬೋದು, ಪ್ರತಿ ಬೆಳೆಯಲ್ಲೂ ಕೂಡ ಇಳುವರಿ ಜಾಸ್ತಿ ತಗೊಂಡು ನಾವು ಅದರಲ್ಲಿ ನಮ್ಮ ಇನ್ಕಮನ್ನು ಜಾಸ್ತಿ ಮಾಡೋದೊಂದೇ ನಮ್ಮ ರೈತರದ ಭಾವನೆ. ಬಟ್ ಅದರ ಜೊತೆಗೆ ನಮ್ಮ ಮಣ್ಣಿನ ಆರೋಗ್ಯ ಕೂಡ ಮುಖ್ಯ ಆಗಿದೆ. ನಮ್ಮ ಮುಂದಿನ ಪೀಳಿಗೆಗೆ, ನಮ್ಮ ಮಕ್ಕಳಿಗೆ ನಾವು ಏನು ಬಿಟ್ಟು ಹೋಗ್ತೀವಿ ಅದು ಸಾಕಷ್ಟು ಮುಖ್ಯವಾಗಿರೋದು. ಕೇವಲ ನಾವು ರಸಗೊಬ್ಬರ ಆಗಿರ್ಬೋದು, ಮತ್ತು ಈಗಿನ ಇತ್ತೀಚಿನ ದಿನಗಳಲ್ಲಿ ಏನಾಗ್ತಿದೆ ಅಂದರೆ ಕಳೆನಾಶಕ ಹೊಡೆಯೋದು ರೈತ ತುಂಬ ಮಾಡ್ತಿದ್ದಾರೆ. ಟೊಮೆಟೊ ನಾವು ನೋಡ್ತಿದ್ದೇವೆ, ಟೊಮೊಟೊ ಬೆಳೀತಿರುವ ಮಧ್ಯದಲ್ಲಿ ಕಳೆ ಬಡಿಯೋಕ್ಕೆ ಯಾರೂ ಸಿಗಲ್ಲ ಮೇಡಮ್ ಜನ ಅಂತ ಹೇಳ್ಬಿಟ್ಟು ಕಳೆ ಪ್ರತಿಯೊಂದು ಬೆಳೆಗೂ ಕಳೆನಾಶಕ ಬಂದಿದೆ. ಕಳೆನಾಶಕ ಆ ಉಪಯೋಗ ಮಾಡುವ ಟೈಮ್ನಲ್ಲಿ ಮಾತ್ರ ನಮಗೆ ಕಳೆ ಬರದೇ ಇರ್ಬೋದು. ಅದು ಮುಂಬರುವ ದಿನದಲ್ಲಿ ಆ ಭೂಮಿಯಲ್ಲಿ ನಿಜವಾಗ್ಲೂ ನಿಮ್ಮ ಸಾರಾಂಶ ತುಂಬ ಕಡಿಮೆ ಆಗ್ತಿದೆ. ಹಾಗಾಗಿ ರೈತರಿಗೆ ನಮ್ಮ ಒಂದು ಮನವಿ ಏನಂದರೆ ಕಳೆನಾಶಕಗಳ ಉಪಯೋಗವನ್ನು ಸಾಕಷ್ಟು ಮಿತಗೊಳಿಸಿ, ಚಿಕ್ಕ ಚಿಕ್ಕದು 7.5 HPದು, 9 HPದು ರೋಟೋವೇಟರ್, ಚಿಕ್ಕ ಪವರ್ ಟಿಲ್ಲರ್ ಅಂಥವೆಲ್ಲ ಕೃಷಿ ಹಾಗೂ ತೋಟಗಾರಿಕೆ ಇಲಾಖೆಯಿಂದ ಸಹಾಯಧನದಿಂದ ಕೊಡ್ತಾ ಇದ್ದೇವೆ. ಅದರ ಉಪಯೋಗವನ್ನು ಪಡೆಯಿರಿ. ಏನು ಅಂದರೆ ಮಣ್ಣಿನ ಆರೋಗ್ಯ ಮುಖ್ಯ. ಮಣ್ಣಿನ ಆರೋಗ್ಯದ ಜೊತೆಗೆ ನೀರಿನ, ಈ ಮಣ್ಣು ನೀವು ಕಳೆನಾಶಕವನ್ನು ಉಪಯೋಗಿಸ್ತೀರಾ, ಪಕ್ಕದಲ್ಲಿರೋ ಬೋರ್ವೆಲ್ಗಳು ಅಲ್ಲೂ ಕೂಡ ನಮ್ಮ ಏನು ಕಂಟೆಂಟ್ ಏನಿದೆ ಕಳೆನಾಶಕದ್ದು ಅದು ಕೂಡ ನಮ್ಮ ಮನುಷ್ಯನ ಆರೋಗ್ಯದ ಮೇಲೆ ತುಂಬ ಎಫೆಕ್ಟ್ ಆಗ್ತಿದೆ. ನಾವೇ ಅಡುಗೆ ಮಾಡಬೇಕಾದ್ರೆ ಕ್ಯಾಬೇಜ್ ನಾವು ಸಾಕಷ್ಟು ನೋಡಿದ್ದೇವೆ. ಕ್ಯಾಬೇಜು ಕಾಲಿಫ್ಲವರಿಗೆ ಹೊಡೆಯುವಂಥ ಕ್ರಿಮಿನಾಶಕಗಳು ನಿಜವಾಗ್ಲೂ ಕೀಟನಾಶಕ ಆಗಿರ್ಬೋದು, ಅವು ತುಂಬಾ ಎಫೆಕ್ಟ್ ಆಗ್ತಿದೆ. ಹಾಗಾಗಿ ನಮ್ಗದು ಗೊತ್ತಾಗಲ್ಲ, ನಮ್ಮ ಮಕ್ಕಳಲ್ಲಿ ಅವು ಆರೋಗ್ಯದ ಮೇಲೆ ತುಂಬ ಪ್ರಭಾವ ಬೀಳ್ತವೆ. ಈಗ ಸಾವಯವ ಗೊಬ್ಬರದ ಜೊತೆಗೆ ಪ್ರತಿ ಒಂದು ಬೆಳೆಗೂ ಅದರದೇ ಆದ ಒಂದು ಪ್ರಮಾಣ ಇರುತ್ತೆ. ಈಗ ಒಂದು ಯಾವ ಯಾವ ಹಂತದಲ್ಲಿ ನಾವು ಗೊಬ್ಬರ ಕೊಡಬೇಕು, ಯಾವ ಯಾವ ಹಂತದಲ್ಲಿ ಸಾವಯವ ಗೊಬ್ಬರ ಜೊತೆ ಕೀಟನಾಶಕಗಳನ್ನು ಸ್ಪ್ರೇ ಮಾಡುವಂಥದ್ದು, ಇವೆ ನಾವು ಅದರ ಬಳಕೆಯನ್ನು ಕಡಿಮೆ ಮಾಡಬೇಕು. ಅಂದರೆ ಒಂದು 4 ಅಥವಾ 5 ಬಾರಿ ಸ್ಪ್ರೇ ಮಾಡುವ ಬದಲಿಗೆ ಕೇವಲ 1 ರಿಂದ 2 ಬಾರಿ. ಮತ್ತು ಸಾಕಷ್ಟು ಜೈವಿಕ ಗೊಬ್ಬರಗಳ ಬಳಕೆ ಕೂಡ ನಾವು ಇಲಾಖಾ ವತಿಯಿಂದ ನಾವು ಮುಖ್ಯತೆ ಬಗ್ಗೆ ನಾವು ಹೇಳಿದ್ದೇವೆ, ಅದನ್ನು ಕೂಡ ಸ್ವಲ್ಪ ಉಪಯೋಗ ಮಾಡ್ಕೊಳ್ಬೇಕು. ಸಾವಯವ ಗೊಬ್ಬರ ಆಗಿರ್ಬೋದು, ಜೈವಿಕ ಗೊಬ್ಬರ ಆಗಿರ್ಬೋದು, ಮತ್ತು ಕೆಲವುದು ಟ್ರ್ಯಾಪ್ಸ್ಗಳು, ತೆಂಗಿನಲ್ಲಿ ನಾವು ಟ್ರ್ಯಾಪ್ಸ್ ಅಂತ ಹೇಳ್ತೀವಿ, ಅದನ್ನು ಕೂಡ ಬಳಕೆ ಮಾಡಿದರೆ ಸಾಕಷ್ಟು, ಅಂದರೆ ಸ್ವಲ್ಪ ಮಟ್ಟಿಗೆ ಆದರೂ ನಾವು ಕೀಟನಾಶಕ ಆಗಿರ್ಬೋದು, ಕಳೆನಾಶಕಗಳನ್ನು ಸ್ವಲ್ಪ ಮಟ್ಟಿಗೆ ನಾವು ಕಡಿಮೆ ಮಾಡ್ಬೋದು ಅಂತ ಹೇಳಿ, ಜೊತೆಗೆ ರೈತರು ತಮ್ಮ ಮಣ್ಣಿನ ಪ್ರತಿ ಯಾವುದೇ ಬೆಳೆಯಾಗಿರ್ಬೋದು ಬೆಳೆಯೋಕ್ಕಿಂತ ಮುಂಚೆ ಮಣ್ಣಿನ ಪರೀಕ್ಷೆ ಮಾಡೋದು ಮುಖ್ಯವಾಗಿರುತ್ತೆ.
ಮಣ್ಣಿನ ಪರೀಕ್ಷೆ ಮಾಡಿದರೆ ಅಲ್ಲಿ ನಮ್ಮ ಜಮೀನಿನ ಮಣ್ಣಿನಲ್ಲಿ ಯಾವುದೇ ಕೊರತೆ ಇದೆ, ಕೊರತೆಯ ಅನುಸಾರವಾಗಿ ಗೊಬ್ಬರಗಳನ್ನು ಕೊಟ್ಟರೆ ಖಂಡಿತವಾಗ್ಲೂ ನಾವು ಏನು ನಾನು ಹೇಳಿದ್ದ ರಾಸಾಯನಿಕ ಗೊಬ್ಬರಗಳನ್ನು ಕಡಿಮೆ ಮಾಡ್ಬೋದು. ಮತ್ತು ಪ್ರತಿ ವರ್ಷ ನಿಮ್ಮ ಮಣ್ಣುಗಳಿಗೆ ಸುಣ್ಣ ಇರ್ಬೋದು, ಅಸಿಡಿಕ್ ಸಾಯಿಲ್ಗೆ ನಾವು ಸುಣ್ಣ ಇಡ್ತೀವಿ, ಅದರ ಬಳಕೆಯನ್ನು ಮಾಡಿ ಖಂಡಿತವಾಗ್ಲೂ ಅದರಿಂದ ಉಪಯೋಗ ಖಂಡಿತ ಇದೆ. ಅಂದರೆ ಯಾವುದೇ ಗೊಬ್ಬರ ನಾವು ಗಿಡಗಳಿಗೆ ಕೊಟ್ಟರೂ ಕೂಡ ನಾವು pH ಅಂತ ರಸಸಾರಿ ಅಂತ ಹೇಳ್ತೀವಿ, pH ಒಂದು ಬ್ಯಾಲೆನ್ಸ್ ಇದ್ದರೆ ಮಾತ್ರ ಪ್ರತಿಯೊಂದು ಗಿಡಗಳು ಗೊಬ್ಬರವನ್ನು ಬಳಕೆ ಮಾಡುವಂಥದ್ದು. ಸೊ ಈ ನಮ್ಮ ಮಣ್ಣಿನ ಒಂದು pH ಲೆವೆಲನ್ನು ನಾವು ಮೇಂಟೈನ್ ಮಾಡಲಿಕ್ಕೆ ಈ ಲೈಮ್ ಸುಣ್ಣವನ್ನು ಬಳಕೆ ಮಾಡಿದರೆ ಒಳ್ಳೆಯದಾಗುತ್ತೆ. ಜೊತೆಗೆ ಸಾಕಷ್ಟು ನಿಮ್ಮ ಸಾವಯವ ಗೊಬ್ಬರಗಳನ್ನೇ ಬಳಸಿ, ಆಲೂಗೆಡ್ಡೆ ಇರ್ಬೋದು, ಯಾವುದೇ ಬಹುವಾರ್ಷಿಕ ಬೆಳೆಯಾಗಿರ್ಬೋದು, ಅಂಥ ಬೆಳೆಗಳಿಗೂ ಕೂಡ ಸಾವಯವ ಬಳಕೆಯನ್ನು ಮಾಡಿದರೆ ನಮ್ಮ ಮಣ್ಣು ಮತ್ತು ನೀರನ್ನು ಸಂರಕ್ಷಣೆ ಮಾಡಿ ನಮ್ಮ ಮುಂದಿನ ಪೀಳಿಗೆಗೆ ನಾವು ಏನು ನಮ್ಮ ಮಕ್ಕಳಿಗೆ ಏನು ಆಸ್ತಿ ಅಂದರೆ ಅದೇ ಒಳ್ಳೆಯ ಗಾಳಿ, ಒಳ್ಳೆಯ ಮಣ್ಣು, ಒಳ್ಳೆಯ ನೀರು. ಇಷ್ಟನ್ನು ನಾವು ಕೊಟ್ಟರೆ ಖಂಡಿತವಾಗ್ಲೂ ನಮ್ಮ ಏನೇ ಇಟ್ಟರು ಕೂಡ ಮಕ್ಕಳು ನಮ್ಮನ್ನು ನೆನೆಸ್ಲಿಕ್ಕಿಲ್ಲ, ಇಷ್ಟನ್ನು ಇಟ್ಟರು. ಮತ್ತು ಇನ್ನೊಂದು ಏನಂದರೆ, ಇದೊಂದು ಅವಕಾಶನ ಉಪಯೋಗಿಸ್ಕೊಂಡು ಜೇನು ಕೃಷಿಗೆ ದಯಮಾಡಿ ನಾನು ಹೇಳ್ತೀನಿ, ಎಲ್ಲ ರೈತರು ತಮ್ಮ ಬಹುವಾರ್ಷಿಕ ಬೆಳೆಗಳಲ್ಲಿ ತೆಂಗಿನ ತೋಟ ಆಗಿರ್ಬೋದು, ಅಡಿಕೆ ತೋಟ ಆಗಿರ್ಬೋದು, ಈಗಾಗಲೇ ನಾನು ಹಾಸನ ಜಿಲ್ಲೆಯಲ್ಲಿ ಎಲ್ಲ ತಾಲೂಕುಗಳಲ್ಲಿ ಅಡಿಕೆ ಒಂದು 5 ವರ್ಷದ ಹಿಂದೆ ಕೇವಲ ಒಂದು 2,000 ರಿಂದ 3,000 ಹೆಕ್ಟೇರ್ ಇತ್ತು. ಅಡಿಕೆಯ ಏನು ಬೆಲೆ ಏರಿಕೆಯಿಂದ ಎಲ್ಲರೂ ರೈತರು ಕೂಡ ಅಡಿಕೆ ಗಿಡನ ತುಂಬ ಬೆಳೀತಾ ಇದ್ದಾರೆ. ಅದು ಒಂದು ನೀರಿನ ಮಟ್ಟ ಎಲ್ಲಿ ಜಾಸ್ತಿ ಇದೆ ಅಂಥ ಪ್ರದೇಶದಲ್ಲಿ ಅಡಿಕೆ ಒಳ್ಳೆಯ ಬೆಳೆ. ಬಟ್ ಏನಾದರೂ ಹವಾಮಾನ ವೈಪರೀತ್ಯದಿಂದ ಮುಂಬರುವ ಒಂದು 3 ರಿಂದ 4 ವರ್ಷ ಮಳೆ ಬರಲಿಲ್ಲ ಅಂದರೆ ಖಂಡಿತವಾಗ್ಲೂ ಅದು ನೀರಿನ ಗ್ರೌಂಡ್ ವಾಟರ್, ನಾವು ಜಲ ತುಂಬ ಕಡಿಮೆ ಆಗುತ್ತೆ. ಹಾಗಾಗಿ ಬೆಳೆ ಆಯ್ಕೆ ಇಂಪಾರ್ಟೆಂಟ್. ಯಾವುದೇ ತಾಲೂಕಾಗಿರ್ಬೋದು, ಯಾವುದೇ ಗ್ರಾಮದಲ್ಲಾಗಲೂ ಅವ್ರ ಜಮೀನಿಗೆ ನೀರಿನ ಮಟ್ಟವನ್ನು ನೋಡಿಕೊಂಡು ಬೆಳೆಯನ್ನು ಆಯ್ಕೆ ಮಾಡಬೇಕು. ಅದ್ರ ಜೊತೆಗೆ ನಾನು ಹೇಳಿದ ಜೇನು ಕೃಷಿ ಸಾಕಷ್ಟು ಇವಾಗ ಕೇವಲ ಮುಂಚೆ ಏನು ಜೇನು ಕೃಷಿ ಮಾಡಿ ಕೇವಲ ಜೇನುತುಪ್ಪ ಉತ್ಪಾದನೆ ತಗೊಳ್ತಿದ್ರು. ಬಟ್ ಆದರೂ ಜೇನು ಕೃಷಿಯಿಂದ ಖಂಡಿತವಾಗ್ಲೂ ಒಂದು ಬಹುವಾರ್ಷಿಕ ತೋಟದಲ್ಲಿ ಪಾಲಿನೇಷನ್, ಪರಾಗಸ್ಪರ್ಶ ಜಾಸ್ತಿಯಾಗಿ ಖಂಡಿತವಾಗ್ಲೂ ಇಳುವರಿ ಜಾಸ್ತಿ ಆಗುತ್ತೆ. ಈ ಒಂದು ಜೇನು ಕೃಷಿಗೆ ಕೂಡ ನಾವು ನಮ್ಮ ಇಲಾಖಾ ವತಿಯಿಂದ 1250 ರೂಪಾಯಿ ಒಂದು ರೈತರು ಕಟ್ಟಿದೆ, ಉಳಿದಿರುವಂಥದ್ದು ಸರ್ಕಾರದ ಸಹಾಯಧನವನ್ನು ಕೊಡ್ತಾ ಇದ್ದೇವೆ. ಈ ಒಂದು ಸೌಲಭ್ಯ ಆಲ್ಮೋಸ್ಟ್ ಎಲ್ಲ ತಾಲೂಕಲ್ಲೂ ನಾವು ಕೊಡ್ತಾ ಇದ್ದೇವೆ. ಹೆಚ್ಚಿನ ಜನ ಬರ್ತಿದ್ದಾರೆ. ಪ್ರತಿ ಒಂದು ಎಕರೆಗೆ ಒಂದು 3 ರಿಂದ 4 ಜೇನು ಬಾಕ್ಸ್ಗಳನ್ನು ತಮ್ಮ ತೋಟದಲ್ಲಿ ಇಟ್ಕೊಂಡ್ರೆ ಖಂಡಿತವಾಗ್ಲೂ ತಮ್ಮ ಒಂದು ಇಳುವರಿಯಲ್ಲಿ, ಜೇನುಗೋಸ್ಕರ ಅಲ್ಲ, ನಿಮ್ಮ ಇಳುವರಿಯಲ್ಲಿ ಖಂಡಿತವಾಗ್ಲೂ ಕಾಫಿ ತೋಟ ಆಗಿರ್ಬೋದು, ತೆಂಗಿನ ತೋಟ ಆಗಿರ್ಬೋದು, ಯಾವುದೇ ತೋಟಗಳಲ್ಲಿ ಜೇನು ಬಾಕ್ಸ್ನ ಇಟ್ಟರೆ ಖಂಡಿತ ನಿಮ್ಮ ಇಳುವರಿಯಲ್ಲಿ ವ್ಯತ್ಯಾಸ ನೀವು ಕಂಡುಕೊಳ್ಬೋದು. ನಮ್ಮ ಇಲಾಖೆಯಲ್ಲಿ ಪ್ರತಿ ವರ್ಷ ಹೊಸ ಹೊಸ ಯೋಜನೆಗಳು ಬರ್ತವೆ. ಪ್ರತಿ ತಾಲೂಕಿನಲ್ಲಿ ಹಿರಿಯ ಸಹಾಯಕ ತೋಟಗಾರಿಕಾ ಕಚೇರಿ ಇರುತ್ತೆ. ರೈತರು ಎಲ್ಲರೂ ನಮ್ಮ ಕಚೇರಿಗೆ ಭೇಟಿ ನೀಡಿ ಯಾವುದೇ ಹೊಸ ಯೋಜನೆಯನ್ನು ಮಾಹಿತಿಯನ್ನು ಪಡೆದು ಆ ಯೋಜನೆಯ ಒಂದು ಫಲವನ್ನು ತಾವು ಪಡೆದುಕೊಳ್ಬೇಕಂತ ಹೇಳಿ ನನಗೆ ಈ ಸಭೆಯಲ್ಲಿ ಒಂದು ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು.
ಇದುವರೆಗೆ ಹಾಸನದ ತೋಟಗಾರಿಕೆ ಇಲಾಖೆಯ ಉಪನಿರ್ದೇಶಕರಾದ ಡಾಕ್ಟರ್ KR Mangala ಅವರ ವಿಚಾರ ಮೂಡಿಬಂತು.
ರೈತ ಬಾಂಧವರೇ, ಇದುವರೆಗೆ ವಿಜಯ ಕರ್ನಾಟಕ ಸೂಪರ್ ಸ್ಟಾರ್ ರೈತ ಪ್ರಶಸ್ತಿ ಪ್ರದಾನ ಸಮಾರಂಭದ ಅಂಗವಾಗಿ ಏರ್ಪಡಿಸಿದ್ದ ಕೃಷಿಯಲ್ಲಿ ಆಧುನಿಕ ಸವಾಲು ಹಾಗೂ ಪರಿಹಾರ ಈ ಕುರಿತ ವಿಚಾರ ಸಂಕಿರಣದ ಆಯ್ದ ಎರಡನೇ ಭಾಗವನ್ನ ಕೇಳಿದಿರಿ. ಇಂದಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದವರು ಹಾಸನ ಆಕಾಶವಾಣಿಯ ಪ್ರಸಾರ ನಿರ್ವಾಹಕರಾದ ಡಾಕ್ಟರ್ ವಿಜಯ್ ಅಂಗಡಿ ಹಾಗೂ ಹಾಸನದ ತೋಟಗಾರಿಕೆ ಇಲಾಖೆಯ ಉಪನಿರ್ದೇಶಕರಾದ ಡಾಕ್ಟರ್ ಕೆಆರ್ ಮಂಗಳ. ಪ್ರಸ್ತುತಪಡಿಸಿದವರು ಅರಕಲಗೂಡು ವಿ ಮಧುಸೂದನ್. ಸಂಕಲನ ಗೋರಾ ರವಿಶಂಕರ್.